ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಇಸ್ರೇಲ್ iran ಸಂಘರ್ಷ ಇಡೀ ಜಗತ್ತಿನ ಮೇಲೆ ಪ್ರಭಾವ ಬೀರ್ತಿದೆ. ಅದರಂತೆ ಉಭಯ ದೇಶಗಳ ಸಂಘರ್ಷದ ಪರಿಣಾಮ ಇದೀಗ ಭಾರತಕ್ಕೆ ತಟ್ಟಿದೆ. ಇರಾನಿಗೆ ರಫ್ತು ಆಗಬೇಕಿದ್ದ ಒಂದು ಲಕ್ಷ ಟನ್ ಬಾಸ್ಮತಿ ಅಕ್ಕಿ ಭಾರತದ ಬಂದರುಗಳಲ್ಲಿ ಉಳಿದುಕೊಂಡಿದೆ ಎಂದು ಅಖಿಲ ಭಾರತ ಅಕ್ಕಿ ರಫ್ತುದಾರರ ಸಂಘ ತಿಳಿಸಿದೆ. iran ಇಸ್ರೇಲ್ ಯುದ್ಧದಿಂದಾಗಿ ತೈಲ ಬೆಲೆ ಹೆಚ್ಚಾಗುವ ಆತಂಕ ಈಗಾಗಲೇ ಎದುರಾಗಿದೆ. ಇದರ ಜೊತೆ ಭಾರತದಿಂದ ಇರಾನಿಗೆ ರಫ್ತು ಆಗಬೇಕಿದ್ದ ಅಕ್ಕಿ ಸ್ಥಗಿತಗೊಂಡಿರುವುದು ದೊಡ್ಡ ಹೊಡೆತ ನೀಡಿದೆ. ಸೌದಿ ಅರೇಬಿಯಾದ ನಂತರ iran ಭಾರತದ ಬಾಸ್ಮತಿ ಅಕ್ಕಿಗೆ ಎರಡನೇ ಅತಿದೊಡ್ಡ ಮಾರುಕಟ್ಟೆಯಾಗಿದೆ. ಆದರೆ ಉಭಯ ದೇಶಗಳ ಯುದ್ಧದ ಹಿನ್ನೆಲೆ iran ಆಮದುಗಳನ್ನ ಸ್ಥಗಿತಗೊಳಿಸಿದ್ರಿಂದ ಭಾರತದ ಬಂದರಿನಲ್ಲಿ ಒಂದು ಲಕ್ಷ ಟನ್ ಬಾಸ್ಮತಿ ಅಕ್ಕಿ ಉಳಿದುಕೊಂಡಿದ್ದು, ದೇಶದಲ್ಲಿ ಬಾಸ್ಮತಿ ಅಕ್ಕಿಯ ಬೆಲೆ ಕುಸಿತಗೊಂಡಿದೆ. ಅಖಿಲ ಭಾರತ ಅಕ್ಕಿ ರಫ್ತುದಾರರ ಸಂಘದ ಅಧ್ಯಕ್ಷ ಸತೀಶ್ ಗೋಯಲ್ ಈ ವಿಷಯದ ಕುರಿತು ಮಾತನಾಡಿದ್ದು, ಭಾರತ ಬಾಸ್ಮತಿ ಅಕ್ಕಿಗೆ iran ಎರಡನೇ ಅತಿದೊಡ್ಡ ಮಾರುಕಟ್ಟೆಯಾಗಿದೆ. iran ಗಮನಾರ್ಹ ವ್ಯಾಪಾರ ಪಾಲುದಾರರಾಗಿದ್ದು, ಭಾರತದ ಒಟ್ಟು ಬಾಸ್ಮತಿ ರಫ್ತಿನಲ್ಲಿ ಸುಮಾರು ಶೇಕಡಾ ಹದಿನೆಂಟರಿಂದ ಇಪ್ಪತ್ತರಷ್ಟು ಅಕ್ಕಿ ಇರಾನ್ಗೆ ಸಾಗಣೆಯಾಗ್ತದೆ. ಆದರೆ ಇದೀಗ ಒಂದು ಲಕ್ಷ ಟನ್ನಷ್ಟು ಬಾಸ್ಮತಿ ಅಕ್ಕಿ ಗುಜರಾತ್ನ ಕಾಂಡ್ಲಾ ಮತ್ತು ಮುಂದ್ರಾ ಬಂದರುಗಳಲ್ಲಿ ಉಳಿದುಕೊಂಡಿದೆ. ಮಧ್ಯಪ್ರಾಚ್ಯದ ಉದ್ವಿಗ್ನ ಪರಿಸ್ಥಿತಿಯಿಂದಾಗಿ ಇರಾನ್ಗೆ ಸಾಗಣೆ ಹಡಗುಗಳು ಮತ್ತು ವಿಮಾ ರಕ್ಷಣೆ ಲಭ್ಯ ಇಲ್ಲ ಅಂತ ಸತೀಶ್ ಗೋಯಲ್ ತಿಳಿಸಿದ್ದಾರೆ ಎಂದು ಪಿಟಿಐ ವರದಿ ಮಾಡಿದೆ. ಅಲ್ಲದೆ ಸಾಗಣೆ ವಿಳಂಬವಾಗ್ತಾ ಇರುವುದು ಮತ್ತು ಸರಿಯಾದ ಸಮಯಕ್ಕೆ ಪಾವತಿ ದೊರೆಯದೇ ಇರುವುದು ಮುಂದೆ ಗಮನಾರ್ಹ ಆರ್ಥಿಕ ತೊಂದರೆಗಳಿಗೆ ಕಾರಣ ಆಗ್ಬೋದು. ಈಗಾಗಲೇ ದೇಶೀಯ ಬಾಸ್ಮತಿ ಅಕ್ಕಿ ಬೆಲೆ ಕೂಡ ಪ್ರತಿ ಕೆಜಿಗೆ ನಾಲ್ಕರಿಂದ ಐದು ರೂಪಾಯಿಗಳಷ್ಟು ಇಳಿಕೆ ಕಂಡಿದೆ ಎಂದು ಸಂಘದ ಅಧ್ಯಕ್ಷ ಸತೀಶ್ ಗೋಯಲ್ ತಿಳಿಸಿದ್ದಾರೆ. ಇನ್ನು ಭಾರತದಿಂದ ವಾರ್ಷಿಕವಾಗಿ ಸುಮಾರು ಹತ್ತು ಲಕ್ಷ ಮೆಟ್ರಿಕ್ ಟನ್ ಬಾಸ್ಮತಿ ಅಕ್ಕಿಯನ್ನ ಇರಾನ್ಗೆ ರಫ್ತು ಮಾಡಲಾಗುತ್ತೆ. ಅದರಲ್ಲಿ ಹರಿಯಾಣದ ಪಾಲು ಶೇಕಡಾ ಮೂವತ್ತರಿಂದ ಮೂವತ್ತೈದರಷ್ಟಿದ್ದು, iran ಇಸ್ರೇಲ್ ಸಂಘರ್ಷವು ವ್ಯಾಪಾರದ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾ ಇದೆ ಅಂತ ಅಕ್ಕಿ ರಫ್ತುದಾರರ ಸಂಘದ ಹರಿಯಾಣ ವಿಭಾಗದ ಅಧ್ಯಕ್ಷ ಸುಶೀಲ್ ಜೈನ್ ಹೇಳಿದ್ದಾರೆ. ಜೊತೆಗೆ ಈ ಸಂಘರ್ಷದಿಂದಾಗಿ ಸುಮಾರು ಒಂದು ಸಾವಿರದ ಐನೂರು ಕೋಟಿಯಿಂದ ಎರಡು ಸಾವಿರ ಕೋಟಿವರೆಗೆ ಅಂದಾಜಿಸಲಾದ ಎರಡು ಲಕ್ಷ ಮೆಟ್ರಿಕ್ ಟನ್ಗಳ ಬಾಕಿ ಪಾವತಿಗಳನ್ನು ಸಹ ಸ್ಥಗಿತಗೊಳಿಸಲಾಗಿದೆ. ಉಭಯ ದೇಶಗಳ ಬಿಕ್ಕಟ್ಟು ಹೀಗೆ ಮುಂದುವರೆದ್ರೆ ಭಾರತೀಯ ರಫ್ತುದಾರರ ಹಣಕಾಸಿನ ಮೇಲೆ ಹೆಚ್ಚು ಪರಿಣಾಮ ಉಂಟಾಗಬಹುದು ಅಂತ ಸುಶೀಲ್ ಜೈನ್ ತಿಳಿಸಿದ್ದಾರೆ.
ಮಧ್ಯಪ್ರಾಚ್ಯದ ಉದ್ವಿಗ್ನ ಪರಿಸ್ಥಿತಿಯಿಂದ ಭಾರತದ ಬಾಸ್ಮತಿ ಅಕ್ಕಿ ರಫ್ತುದಾರರಿಗೆ ಸಾಗಣೆ ಅಡಚಣೆಯಾಗ್ತಾ ಇದ್ದು, ಹಣಕಾಸು ತೊಂದರೆಗಳನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಅಖಿಲ ಭಾರತ ಅಕ್ಕಿ ರಫ್ತುದಾರರ ಸಂಘ ಈ ವಿಚಾರದ ಕುರಿತಾಗಿ ಜೂನ್ ಮೂವತ್ತರಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರನ್ನ ಭೇಟಿ ಮಾಡಿ ಮಧ್ಯಸ್ಥಿಕೆ ಮತ್ತು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಮನವಿ ಮಾಡಲಾಗಿದೆ. iran ಇಸ್ರೇಲ್ ಸಂಘರ್ಷದಿಂದ ಭಾರತದ ಬಂದರಿನಲ್ಲಿ ಸುಮಾರು ಒಂದು ಲಕ್ಷ ಟನ್ ಬಾಸ್ಮತಿ ಅಕ್ಕಿ ರಫ್ತು ಮಾಡಲಾಗದೆ ಉಳಿದುಕೊಂಡಿದೆ. ಹೀಗಾಗಿ ಭಾರತದ ಮಾರುಕಟ್ಟೆ ಬಾಸ್ಮತಿ ಅಕ್ಕಿಯ ಬೆಲೆ ನಾಲ್ಕರಿಂದ ಐದು ರೂಪಾಯಿಗಳಷ್ಟು ಕುಸಿತ ಕಂಡಿದೆ. ಇದು ರಫ್ತುದಾರರು, ರೈತರು, ವ್ಯಾಪಾರಿಗಳ ಮೇಲೆ ಪ್ರಭಾವ ಬೀರಲಿದ್ದು, ಸರ್ಕಾರ ಇದಕ್ಕೆ ಪರಿಹಾರ ಕ್ರಮ ಕೈಗೊಳ್ಳಬೇಕಿದೆ. ಇದು iran ಇಸ್ರೇಲ್ ಯುದ್ಧದಿಂದ ಭಾರತದ ಬಾಸ್ಮತಿ ಅಕ್ಕಿ ಮೇಲೆ ಉಂಟಾದ ಪರಿಣಾಮದ ವರದಿ. ಮತ್ತೊಮ್ಮೆ ಸಂಚಿಕೆಯಲ್ಲಿ ಹೊಸ ವಿಚಾರಗಳೊಂದಿಗೆ ಸಿಗ್ತೇವೆ. ಇದು One Point Tv.